ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎಂಟನೇ ತರಗತಿ ದ್ವಿತೀಯ ಭಾಷೆ Kannada ಪದ್ಯ ಏಳು ಹಕ್ಕಿಗಳು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅರಸು ಹುಡುಕು, ಶೋಧಿಸು, ಅರಿ ತಿಳಿ, ಕಮರು ಕುಂದು, ಬಾಡು ನಾಶವಾಗು, ಎಂಜಲು ತಿಂದು ಮಿಕ್ಕಿದ್ದು, ಕರಾಳ ಭಯಂಕರವಾದ ವಿಕೃತವಾದ, ಕುಸಿ ಕುಗ್ಗು ಆಯಾಸಗೊಂಡು ಬೀಳು, ಗಂಜಲ ಗೋಮೂತ್ರ, ಪಾತಾಳ ಭೂಮಿ ಕೆಳಗಿನ ಏಳು ಲೋಕಗಳಲ್ಲಿ ಒಂದು, ಬಹಳ ಆಳವಾದ ಸ್ಥಳ, ಬಾಡು ಕುಗ್ಗು, ಒಣಗು ಕಳೆಗುಂದು, ಬಿರಿ ಅರಳು ಬಿರುಕು, ಸೀಳುದಾರಿ ಕವಲುದಾರಿ, ಹೊತ್ತು ಸಮಯ. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಕುರಿ ದನಗಳನ್ನು ಕಾಯ್ದ ಬಾಲಕರಿಗೆ ಯಾವುದು ಸಿಗಲಿಲ್ಲ? ಉತ್ತರ, ಕುರಿ ದನಗಳನ್ನು ಕಾಯ್ದ ಬಾಲಕರಿಗೆ ಹಾಲು ಸಿಗಲಿಲ್ಲ. ಎರಡನೇ ಪ್ರಶ್ನೆ, ಎಂಜಲು ತೊಳೆದವರಿಗೆ ಏನು ಸಿಗಬೇಕಾಗಿತ್ತು? ಉತ್ತರ, ಎಂಜಲು ತೊಳೆದವರಿಗೆ ಗಂಜಿ ಸಿಗಬೇಕಾಗಿತ್ತು. ಮೂರನೇ ಪ್ರಶ್ನೆ, ಗಿಡಗಳ ಜೊತೆ ಬೆಳೆದವರಿಗೆ ಸಿಗದ ಭಾಗ್ಯ ಯಾವುದು? ಉತ್ತರ, ಗಿಡಗಳ ಜೊತೆ ಬೆಳೆದವರಿಗೆ ಓದುವ ಬರೆಯುವ ಭಾಗ್ಯ ದೊರೆಯಲಿಲ್ಲ. ನಾಲ್ಕನೇ ಪ್ರಶ್ನೆ, ಬಾಲಕರು ಚಳಿಯನ್ನು ತಡೆಯದೆ ಕುಸಿದುದು ಏಕೆ? ಉತ್ತರ, ಗುಡಿ ಗೋಪುರದ ಬಣ್ಣಗಳಂತೆ ಇತರರಿಗೆ ರಕ್ಷಣೆ ನೀಡಿ ಚಳಿ ತಡೆಯದೆ ಕುಸಿದರು. ಐದನೆಯ ಪ್ರಶ್ನೆ, ಬಾಲಕರ ಕನಸುಗಳು ಹೇಗೆ ಕಮರಿ ಹೋಗಿವೆ? ಉತ್ತರ, ಬಾಲಕರ ಕನಸುಗಳು ಬಿರಿಯುವ ಮೊದಲೇ ಬಾಡುವ ಹೂಗಳಂತೆ ಕಮರಿ ಹೋಗಿವೆ. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಹಕ್ಕಿಗಳು ಕವಿತೆಯಲ್ಲಿ ಬಾಲಕರು ಯಾವ ಯಾವ ಅವಕಾಶಗಳಿಂದ ವಂಚಿತರಾಗಿದ್ದಾರೆ?
ಉತ್ತರ: ಹಕ್ಕಿಗಳು ಕವಿತೆಯಲ್ಲಿ ದನಕರುಗಳನ್ನು ಮೇಯಿಸುವ ಬಾಲಕರು ಹಾಲಿನಿಂದ ವಂಚಿತರಾಗಿದ್ದಾರೆ. ಗಿಡಗಳ ಜೊತೆ ಬೆಳೆಯುವ ಅವರು ಓದು ಬರಹದಿಂದ ವಂಚಿತರಾಗಿದ್ದಾರೆ. ಎಂಜಲು ತೊಳೆಯುವ ಅವರು ಗಂಜಿಯಿಂದ ವಂಚಿತರಾಗಿದ್ದಾರೆ. ಮುಂದಿನ ಪ್ರಶ್ನೆ, ನೋವುಂಡ ಬಾಲಕರಿಗೆ ಯಾವ ಯಾವ ಅನುಭವಗಳಾಗಿವೆ? ಉತ್ತರ: ನೋವುಂಡ ಬಾಲಕರು ಬೆಟ್ಟವನ್ನು ಹತ್ತಿ ಇಳಿಯುವ ಅನುಭವಗಳಲ್ಲಿ ಪಾತಾಳದ ಕರಾಳ ನೋವಿನ ಅನುಭವವನ್ನು ಕಂಡವರು. ಉರಿ ಬಿಸಿಲಿನಲ್ಲಿ ಎಲೆಗಳಾಗಿ ಬೂದಿಯ ಕಣಗಳಾದವರು. ಮುಂದಿನ ಪ್ರಶ್ನೆ, ಬಾಲಕರ ಹಾಡು ಮತ್ತು ನಾಡು ಯಾವ ಸ್ವರೂಪದ್ದಾಗಿದೆ, ಏಕೆ? ಉತ್ತರ: ಬಾಲಕರು ಹೊತ್ತನ್ನು ಅರಿಯದ, ದಿಕ್ಕನ್ನು ಕಾಣದ ಸೀಳುದಾರಿಯ ಪಯಣಿಗರಾಗಿದ್ದಾರೆ. ನೋವಿನ ಹಾಡಿನ ಕತ್ತಲ ನಾಡಿನ ಬೆಳಕನ್ನು ಅರಸುವ ಹಕ್ಕಿಗಳಾಗಿದ್ದಾರೆ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಬಾಲಕರದು ನೋವಿನ ಹಾಡು ಕತ್ತಲ ನಾಡು ಎಂದು ಕವಿ ಏಕೆ ಕರೆದಿದ್ದಾರೆ? ಉತ್ತರ: ಕವಿ ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು ದಲಿತ ಬಾಲಕರದು ನೋವಿನ ಹಾಡು ಕತ್ತಲ ನಾಡು ಎಂಬ ಭಾವನೆಯನ್ನು ಹಕ್ಕಿಗಳು ಎಂಬ ಪದ್ಯದಲ್ಲಿ ಹೀಗೆ ವ್ಯಕ್ತಪಡಿಸುತ್ತಾರೆ. ದುಡಿಮೆಗಾಗಿ ಬೆಟ್ಟ ಹತ್ತಿ ಇಳಿಯುವ ಬಾಲಕರು ಆಳ ಪಾತಾಳದ ಕರಾಳ ನೋವನ್ನು ಕಂಡವರು. ಕುರಿ ದನಗಳನ್ನು ಕಾಯ್ದು ಹಾಲಿನಿಂದ ವಂಚಿತರಾದವರು. ಗಿಡಗಳ ಜೊತೆಯೇ ಬೆಳೆಯುವ ಇವರು ಓದು ಬರಹದಿಂದ ವಂಚಿತರು. ಎಂಜಲು ತೊಳೆದು ಗಂಜಲ ಬಳಿದು ಕಷ್ಟಪಟ್ಟು ದುಡಿದರೂ ಗಂಜಿಗೂ ಗತಿ ಇಲ್ಲದವರು. ದೇವಸ್ಥಾನ ಗೋಪುರದ ಬಣ್ಣಗಳಂತೆ ಚಳಿಯನ್ನು ತಡೆಯದೆ ಕುಸಿದವರು. ಉರಿಯುವ ಬಿಸಿಲಿನಲ್ಲಿ ಉರಿಯುವ ಎಲೆಗಳಾಗಿ ಬೂದಿಯ ಕಣಗಳಾದವರು. ಅರಳುವ ಮೊದಲೇ ಬಾಡುವ ಹೂಗಳು ಇವರು. ಬಣ್ಣ ಬಣ್ಣದ ಕನಸುಗಳು ಅರಳುವ ಮೊದಲೇ ಕಮರುವವು. ಹೊತ್ತನ್ನು ಅರಿಯದ, ದಿಕ್ಕು ಕಾಣದ ಸೀಳು ದಾರಿಯ ಪಯಣಿಗರು. ಇವರ ಬದುಕು ನೋವಿನ ಹಾಡಿನ ಕತ್ತಲ ನಾಡಿನ ಬೆಳಕನ್ನು ಅರಸುವ ಹಕ್ಕಿಗಳಂತಾಗಿದೆ.
ಮುಂದಿನ ಪ್ರಶ್ನೆ, ಹಕ್ಕಿಗಳು ಕವಿತೆಯಲ್ಲಿ ವ್ಯಕ್ತಗೊಂಡಿರುವ ಕವಿಯ ಭಾವನೆಗಳೇನು? ಉತ್ತರ, ಕವಿ ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು ದಲಿತರ ದುಃಖ ದುಮ್ಮಾನಗಳಿಗೆ ಧ್ವನಿಯಾಗಿ ನಿಲ್ಲುತ್ತಾರೆ. ಶೋಷಿತರ ಬದುಕನ್ನು ಬದಲಾಯಿಸುವಲ್ಲಿ ತುಂಬ ಶ್ರಮವಹಿಸಿದ್ದಾರೆ. ಇವರ ಕನಸು ಸರ್ವ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡುವುದಾಗಿತ್ತು. ಈ ನಿಟ್ಟಿನಲ್ಲಿ ಬೆಟ್ಟ ಗುಡ್ಡಗಳೆನ್ನದೆ ಕುರಿ ದನಗಳನ್ನು ಕಾದು ಅನುಭವಿಸುತ್ತಿದ್ದ ನೋವು ಹಾಗೂ ಶಿಕ್ಷಣದಿಂದ ವಂಚಿತರಾದ ಇವರ ಜೀವನದ ಸ್ಥಿತಿಯನ್ನು ಈ ಪದ್ಯದಲ್ಲಿ ವ್ಯಕ್ತಪಡಿಸಿದ್ದಾರೆ. ಒಂದು ಹೊತ್ತು ಗಂಜಿಯನ್ನು ಕಾಣದೆ ದುಡಿಯುತ್ತಿದ್ದ ಇವರಿಗೆ ಎಲ್ಲ ಅವಕಾಶಗಳು ಸಿಗಲಿ ಎನ್ನುವುದೇ ಸಿದ್ಧಲಿಂಗಯ್ಯನವರ ಕನಸಾಗಿತ್ತು. ಇವರನ್ನು ಕತ್ತಲೆಯ ಜೀವನದಿಂದ ಬೆಳಕಿನೆಡೆಗೆ ಕೊಂಡೊಯ್ಯಲು ಶ್ರಮವಹಿಸಿದ್ದಾರೆ. ಮುಂದಿನ ಭಾಗ ಸಂದರ್ಭದೊಡನೆ ವಿವರಿಸಿ. ಮೊದಲನೆಯ ಸಾಲು, ಹಾಲನ್ನು ಕುಡಿಯದೆ ಹೋದವರು. ಆಯ್ಕೆ. ಈ ಸಾಲನ್ನು ಡಾಕ್ಟರ್ ಸಿದ್ಧಲಿಂಗಯ್ಯ ಅವರ ಮೆರವಣಿಗೆ ಕೃತಿಯಿಂದ ಆಯ್ದ ಹಕ್ಕಿಗಳು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿಯು ಹೇಳುತ್ತಾರೆ. ಸಂದರ್ಭ, ದಲಿತ ಬಾಲಕರು ಯಾವುದರಿಂದ ವಂಚಿತರಾಗಿದ್ದಾರೆ ಎಂಬುದನ್ನು ಹೇಳುವ ಸಂದರ್ಭದಲ್ಲಿ ಕವಿ ದನ ಕುರಿಗಳನ್ನು ಕಾಯುವ ಇವರು ಹಾಲು ಕುಡಿಯದೆ ಹೋದವರು ಎಂಬ ಸಂಗತಿಯನ್ನು ವಿವರಿಸುತ್ತಾರೆ. ಎರಡನೆಯ ಸಾಲು, ಗಂಜಿಯ ಕಾಣದೆ ದುಡಿದವರು. ಆಯ್ಕೆ. ಈ ಸಾಲನ್ನು ಡಾಕ್ಟರ್ ಸಿದ್ಧಲಿಂಗಯ್ಯ ಅವರ ಮೆರವಣಿಗೆ ಕೃತಿಯಿಂದ ಆಯ್ದ ಹಕ್ಕಿಗಳು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿಯು ಹೇಳುತ್ತಾರೆ. ಸಂದರ್ಭ, ದಲಿತ ಬಾಲಕರು ಬದುಕಿನಲ್ಲಿ ಏನೆಲ್ಲ ಕಷ್ಟಪಟ್ಟು ದುಡಿದರೂ ತಮಗೆ ಬೇಕಾದ ಮೂಲಭೂತ ಅವಶ್ಯಕತೆಗಳಿಂದ ಹೇಗೆ ವಂಚಿತರಾಗಿದ್ದಾರೆ ಎಂಬುದನ್ನು ಕವಿ ಎಂಜಲು ತೊಳೆದು ಗಂಜಲ ಬಳಿದು ಗಂಜಿಯ ಕಾಣದೆ ದುಡಿದವರು ಎಂದು ಹೇಳುತ್ತಾರೆ. ಮುಂದಿನ ಸಾಲು, ಕಮರುವ ಬಣ್ಣದ ಕನಸುಗಳು. ಆಯ್ಕೆ. ಈ ಸಾಲನ್ನು ಡಾಕ್ಟರ್ ಸಿದ್ಧಲಿಂಗಯ್ಯ ಅವರ ಮೆರವಣಿಗೆ ಕೃತಿಯಿಂದ ಆಯ್ದ ಹಕ್ಕಿಗಳು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ.
ಈ ಮಾತನ್ನು ಕವಿಯು ಹೇಳುತ್ತಾರೆ. ಸಂದರ್ಭ: ದಲಿತ ಬಾಲಕರ ಬದುಕು ಮತ್ತು ಕನಸುಗಳು ಹೇಗೆ ಅರಳುವ ಮುನ್ನವೇ ಬಾಡಿ ಹೋಗುತ್ತಿದೆ ಎಂಬುದನ್ನು ಕವಿ ವಿವರಿಸುತ್ತಾರೆ. ಉರಿ ಬಿಸಿಲಿನಲ್ಲಿ ಉರಿಯುವ ಎಲೆಗಳು, ಬೂದಿಯ ಕಣಗಳು, ನೀವು ಬಿರಿಯುವ ಮೊದಲೇ ಬಾಡುವ ಹೂಗಳು, ಕಮರುವ ಬಣ್ಣದ ಕನಸುಗಳು ಎಂದಿದ್ದಾರೆ. ಮುಂದಿನ ಸಾಲು, ಬೆಳಕನ್ನು ಅರಸುವ ಹಕ್ಕಿಗಳು. ಆಯ್ಕೆ: ಈ ಸಾಲನ್ನು ಡಾಕ್ಟರ್ ಸಿದ್ಧಲಿಂಗಯ್ಯ ಅವರ ಮೆರವಣಿಗೆ ಕೃತಿಯಿಂದ ಆಯ್ದ ಹಕ್ಕಿಗಳು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿಯು ಹೇಳುತ್ತಾರೆ. ಸಂದರ್ಭ: ದಲಿತ ಬಾಲಕರ ಸ್ಥಿತಿ ಹೇಗಿದೆ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಹೊತ್ತನ್ನು ಅರಿಯದೆ, ದಿಕ್ಕು ಕಾಣದೆ ಸೀಳು ದಾರಿಯಲ್ಲಿ ನಡೆಯುತ್ತಿರುವ ಪಯಣಿಗರು ನಾವು. ನೋವಿನ ಹಾಡಿನಲ್ಲಿ, ಕತ್ತಲ ನಾಡಿನಲ್ಲಿ ಬೆಳಕನ್ನು ಅರಸುವ ಹಕ್ಕಿಗಳಂತಾಗಿದ್ದೇವೆ ನಾವು ಎಂದಿದ್ದಾರೆ. ಮುಂದಿನ ಭಾಗ, ಕೆಳಗಿನ ಆ ಪಟ್ಟಿಯೊಂದಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ವರ್ಣ, ಬಣ್ಣ, ಪ್ರಯಾಣ, ಪಯಣ, ಹಾಲು, ಪಾಲು, ಹಕ್ಕಿ, ಪಕ್ಷಿ. ಮುಂದಿನ ಭಾಗ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಇಳಿ, ಹತ್ತು, ಕತ್ತಲು, ಹಗಲು, ಕನಸು, ನನಸು, ನೋವು, ನಲಿವು. ಮುಂದಿನ ಭಾಗ, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಭಾಗ್ಯ. ಬಡ ಮಕ್ಕಳು ಪೌಷ್ಟಿಕಾಂಶಯುಕ್ತ ಆಹಾರದ ಭಾಗ್ಯವನ್ನು ಕಳೆದುಕೊಳ್ಳುತ್ತಾರೆ. ಬಣ್ಣದ ಕನಸು. ನಾವು ಯಾವಾಗಲೂ ಬಣ್ಣದ ಕನಸುಗಳನ್ನು ಕಾಣಬೇಕು. ಉರಿ ಬಿಸಿಲು. ಉರಿ ಬಿಸಿಲಿನಲ್ಲಿ ಆಟವಾಡಿದರೆ ಆಯಾಸವಾಗುತ್ತದೆ. ಕರಾಳ ನೋವು. ಪ್ರಾಕೃತಿಕ ವಿಕೋಪಗಳಿಂದ ಜನರು ಕರಾಳ ನೋವನ್ನು ಅನುಭವಿಸುತ್ತಾರೆ. ಬಾಡುವ ಹೂವು. ಅನೇಕರು ಅರಳುವ ಮುನ್ನವೇ ಬಾಡುವ ಹೂಗಳಂತಾಗುತ್ತಾರೆ.
ಮುಂದಿನ ಭಾಗ, ಹಕ್ಕಿಗಳು ಕವಿತೆಯಲ್ಲಿ ಬಳಕೆಯಾಗಿರುವ ಕ್ರಿಯಾಪದಗಳನ್ನು ಪಟ್ಟಿ ಮಾಡಿರಿ. ಉತ್ತರ: ಕಾಣು, ಕಾಯಿ, ಮೇಯಿಸು, ಕುಡಿ, ಹೋಗು, ಓದು, ಸಿಗು, ಬೆಳೆ, ತೊಳೆ, ಬಳಿ, ದುಡಿದವರು, ಕುಸಿದವರು, ಬಿರಿಯುವ, ಕಮರುವ, ಅರಸು. ಮುಂದಿನ ಭಾಗ, ಯಾವುದೇ ಒಂದು ಪದಕ್ಕೆ ಗಳು ಮತ್ತು ಅರು ಪ್ರತ್ಯಯ ಸೇರಿಸಿದಾಗ ಬಹುವಚನ ರೂಪ ಪಡೆಯುತ್ತದೆ. ಅಂತಹ ಪದಗಳನ್ನು ಹಕ್ಕಿಗಳು ಕವಿತೆಯಿಂದ ಆರಿಸಿ ಬರೆಯಿರಿ. ಗಳು ಪ್ರತ್ಯಯದ ಪದಗಳು ನಾವುಗಳು, ಹೂವುಗಳು, ಕನಸುಗಳು, ಹಕ್ಕಿಗಳು. ಅರು ಪ್ರತ್ಯಯದ ಪದಗಳು ಹೋದವರು, ಬೆಳೆದವರು, ದುಡಿದವರು, ಕುಸಿದವರು, ಪಯಣಿಗರು. ಮುಂದಿನ ಭಾಗ, ಕೆಳಗಿನ ಪದ್ಯದ ಭಾವಾರ್ಥ ಬರೆಯಿರಿ. ಕುರಿಗಳ ಕಾಯ್ದು ದನಗಳ ಮೇಯಿಸಿ ಹಾಲನ್ನು ಕುಡಿಯದೆ ಹೋದವರು, ಓದುವ ಬರೆಯುವ ಭಾಗ್ಯವೂ ಸಿಗದೆ ಗಿಡಗಳ ಜೊತೆಯಲ್ಲಿ ಬೆಳೆದವರು. ಎಂಜಲು ತೊಳೆದು ಗಂಜಲ ಬಳಿದು ಗಂಜಿಯ ಕಾಣದೆ ದುಡಿದವರು, ಗುಡಿಗೋಪುರದ ಬಣ್ಣಗಳಾಗಿ ಚಳಿಯನ್ನು ತಡೆಯದೆ ಕುಸಿದವರು. ಭಾವಾರ್ಥ: ಈ ಪದ್ಯಭಾಗವನ್ನು ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು ಬರೆದಿರುವ ಮೆರವಣಿಗೆ ಕೃತಿಯಿಂದ ಆಯ್ದ ಹಕ್ಕಿಗಳು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ದಲಿತ ಬಾಲಕರ ಬದುಕು ನೋವಿನ ಹಾಡಿನ ಕತ್ತಲ ನಾಡಿನ ಬೆಳಕನ್ನು ಅರಸುವ ಹಕ್ಕಿಗಳಂತಾಗಿದೆ. ಇವರು ಕಷ್ಟಪಟ್ಟು ದುಡಿದರೂ ಮೂಲಭೂತ ಅವಶ್ಯಕತೆಗಳಿಂದ ವಂಚಿತರಾಗಿದ್ದಾರೆ. ಮತ್ತೊಬ್ಬರ ಸಂತೋಷಕ್ಕೆ ತಾವು ಕುಸಿಯುತ್ತಿದ್ದಾರೆ ಎಂಬುದನ್ನು ಈ ಪದ್ಯದಲ್ಲಿ ವ್ಯಕ್ತಪಡಿಸುತ್ತಾರೆ. ದಲಿತ ಬಾಲಕರು ಕುರಿಗಳನ್ನು ಕಾಯುತ್ತಾರೆ, ದನಗಳನ್ನು ಮೇಯಿಸುತ್ತಾರೆ. ಆದರೆ ಅವುಗಳ ಹಾಲು ಮಾತ್ರ ಇವರಿಗೆ ದಕ್ಕುವುದಿಲ್ಲ. ಸದಾ ಕೆಲಸದಲ್ಲಿ ತೊಡಗಿ ಗಿಡಗಳ ಜೊತೆಯಲ್ಲಿ ಬೆಳೆಯುವ ಇವರಿಗೆ ಓದುವ ಬರೆಯುವ ಅವಕಾಶ ಇಲ್ಲ. ಎಂಜಲು ತೊಳೆದು ಗಂಜಲ ಬಳಿದು ದುಡಿದರೂ ಗಂಜಿಗೂ ಇವರಿಗೆ ಗತಿಯಿಲ್ಲ. ಬಣ್ಣಗಳಾಗಿ ಚಳಿಯನ್ನು ತಡೆಯದೆ ಕುಸಿದವರು ಎನ್ನುವ ಕವಿ ಇವರ ಸ್ಥಿತಿಯನ್ನು ವಿವರಿಸಿದ್ದಾರೆ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.